ಯುಗಾದಿ ಹೊಸ್ತಿಲಲ್ಲಿ ಮತ್ತೆ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮಕ್ಕೆ ಪ್ರದೀಪೇಶ್ವರ್ ಚಾಲನೆ ಎಂದಿನಂತೆ ಜನರ ಕಷ್ಟ ವಿಚಾರಿಸಿದ ಶಾಸಕ ಜನರ ಕಷ್ಟಗಳಿಗೆ ಸ್ಪಂದಿಸಲು ಅಧಿಕಾರಿಗಳಿಗೆ ತಾಕೀತು ನಮ್ಮೂರಿಗೆ ನಮ್ಮ ಶಾಸಕ ಎಂಬ ವಿನೂತನ ಕಾರ್ಯಕ್ರಮದ ಮೂಲಕ ಜನರ ಸಮಸ್ಯೆಗಳಿಗೆ ಧ್ವನಿಯಾಗುತ್ತಿರುವ ಶಾಸಕ ಪ್ರದೀಪೇಶ್ವರ್ ಜನತೆಯ ಪಾಲಿಗೆ ಆಪತ್ ಬಾಂಧವರಾಗಿದ್ದಾರೆ ಎಂದರೆ ತಪ್ಪಾಗುವುದಿಲ್ಲ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ಆರಂಭವಾಗಿರುವ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ನೂರ ನಲವತ್ತು ಗ್ರಾಮಗಳನ್ನ ಪೂರ್ಣಗೊಳಿಸಿದ್ದು ಇವರು ಭೇಟಿ ಕೊಟ್ಟ ಗ್ರಾಮಗಳ ಜನತೆಯಲ್ಲಿ ಧನ್ಯತಾ ಭಾವ ಮೂಡಿರುವುದು ಸುಳ್ಳಲ್ಲ ಇಪ್ಪತ್ತಾರು ಇಲಾಖೆಗಳ ಅಧಿಕಾರಿಗಳು ಒಂದು ಗ್ರಾಮಕ್ಕೆ ಏಕಕಾಲಕ್ಕೆ ಭೇಟಿ ನೀಡುವುದು ಅಪರೂಪದಲ್ಲಿ ಅಪರೂಪವಾಗಿದೆ ಗ್ರಾಮೀಣ ಜನ ತಮ್ಮ ಕಷ್ಟಗಳನ್ನ ಹೇಳಿಕೊಳ್ಳಲು ಶಾಸಕರನ್ನ ಹುಡುಕಿಕೊಂಡು ತಾಲೂಕು ಕೇಂದ್ರಗಳಿಗೆ ಬರುವ ಸಂಪ್ರದಾಯಕ್ಕೆ ತಿಲಾಂಜಲಿಯನ್ನ ಇಟ್ಟು ಏಕೈಕ ಶಾಸಕ ಪ್ರದೀಪ್ ಈಶ್ವರ್ ಇವತ್ತು ಬೋರ್ಡ್ನಾಗೇನಹಳ್ಳಿ ಮುದ್ನಳ್ಳಿ ದಿನ್ನಹಳ್ಳಿಗೆ ವಿಸಿಟ್ ಕೊಟ್ಟಿದ್ದೀವಿ ಮೂರೂರಲ್ಲಿ ವಾಟರ್ ಫಿಲ್ಟರ್ ಕೇಳಿದರೆ ಮೂರೂರಿಗೂ ಸೇರಿ ಎರಡು ವಾಟರ್ ಫಿಲ್ಟ್ರು ಮತ್ತು ರಸ್ತೆ ಚರಂಡಿ ಕೇಳಿದ್ದಾರೆ ಮತ್ತು ತುಂಬ ದಿನಗಳಿಂದ ಸರ್ವೆ ಆಗದೆ ಉಳಿದಿರೋದಿದೆ ಮತ್ತು ಈ ಊರಿಗೆ ಮೂರು ಸ್ಮಶಾನ ಇದೆ ಎಲ್ಲ ಒತ್ತುವರಿಯಾಗಿದೆ ಅದನ್ನು ತೆರವು ಮಾಡೋ ಕಾರ್ಯಕ್ರಮದ್ದು ಮತ್ತು ಈ ಊರಿಗೆ ರೇಷನ್ದು ಸಬ್ ಸೆಂಟರ್ ಬೇಕು ಅಂತ ಕೇಳಿದರೆ ನಾನು ಡಿ ಸಿಗೆ ಪತ್ರ ಬರೆದು ಅದು ಮಾಡಿಸ್ತೀನಿ ಸರ್ ಇಷ್ಟು ಇವರೇ ಸ್ವಲ್ಪವಾಗಿ ಬಸ್ನ ವ್ಯವಸ್ಥೆ ಅದೇ ಬಸ್ನ ವ್ಯವಸ್ಥೆ ನನಗೆ ಅವರು ಕೆ ಎಸ್ ಆರ್ ಟಿ ಸಿ ಅವ್ರಿಗೆ ಹೇಳಿದ್ದೀನಿ ಸರ್ವೆ ಮಾಡಿ ಯಾವ ಥರ ರೂಟ್ ಹಾಕ್ಬೋದು ಮತ್ತೆ ಅದೇನಾದರೆ ಆಗ್ತಾರೆ ಜನ ಇಲ್ಲ ಅಂತ ಕ್ಯಾನ್ಸಲ್ ಆಗೋಗುತ್ತೆ ಅಂತ ಅವ್ರು ಹೇಳೋದು ಅದು ಫರ್ದರ್ ರಿಪೀಟ್ ಆಗ್ದಂಗೆ ಹೆಂಗೆ ಹಾಂ ಅವ್ರು ಹೇಳೋ ಅವ್ರು ಹೇಳೋದು ಆ ಥರ ಅದಕ್ಕೆ ಅದನ್ನ ಹೆಂಗೆ ಒಂದು ಸಲ ಸ್ಟಾರ್ಟ್ ಮಾಡಿದ್ಮೇಲೆ ಅದು ನಿಲ್ದಂಗೆ ಹೆಂಗೆ ನೋಡ್ಕೋಬೋದು ಅಂತ ಮಾಡೋಣ ಸರ್ ಸರ್ ಒಂದು ಸೈಟ್ಗಳು ಐವತ್ತು ಸೈಟ್ಗೆ ಈ ಸತ್ತು ಕೊಡಬೇಕು ನಾವು ನಾಲ್ಕು ತಿಂಗಳ ಟೈಮ್ ಕೇಳಿದ್ದೀವಿ ಇವರು ದಿನಹಳ್ಳಿ ಮತ್ತು ಇದು ಇವು ಎರಡೂರದು ಸರ್ ಐವತ್ತು ಸರ್ ಅದರಲ್ಲಿ ಏನು ಹಿರೇನಗುವಲ್ಲಿ ಅವರಿಗೆ ಸೈಟ್ಗಳು ಕೊಟ್ಟಿದ್ದಾರೆ ಅವ್ರ ಅನುಭವದಲ್ಲಿ ಇಲ್ಲ ಅಂತ ಸ್ಥಳೀಯರು ನೋಡಿ ಸರ್ ಸರ್ವೆ ಮಾಡಿಸ್ತೀನಿ ಎಲ್ಲ ಒಂದು ತಿಂಗಳೊಳಗೆ ಸರ್ವೆ ಮಾಡಿಸ್ತೀನಿ ಕಾನೂನು ರೀತಿ ಯಾರಿಗೆ ಬಂದರೆ ಅವ್ರಿಗೆ ಹೋಗುತ್ತೆ ಸರ್ ಅಷ್ಟು ಸರ್ ನಮಗೆ ಶಾಸ್ತ್ರ ರಿಪೋರ್ಟ್ ಕಾರ್ಡ್ನ ಜನರ ಮುಂದೆ ಇಟ್ಟಿರ್ಬೇಕು ಈ ಒಂದು ವಿಚಾರವಾಗಿ ಬಿಜೆಪಿ ನಾಯಕರಾದ್ರೂ ನಮ್ಮ ರಿಪೋರ್ಟ್ ಕಾರ್ಡ್ ಮುಂದೆ ಇಟ್ಟು ನೋಡಿ ಪ್ರಾಮಾಣಿಕತೆ ಇದ್ದರೆ ನನಗೆ ನಾನು ಪುಟಗಳ ಸಮೇತ ಈಗ ರಿಪೋರ್ಟ್ ಕಾರ್ಡ್ನ ನನ್ನ ವೆಬ್ಸೈಟ್ಗೂ ಅಪ್ಲೋಡ್ ಮಾಡ್ತೀನಿ ಸಾರ್ವಜನಿಕರು ಯಾರು ಬೇಕಾದರೂ ನೋಡ್ಕೊಳ್ಳಿ ನಾನು ಯಾವ ಹಳ್ಳಿಗೆ ಹೋಗಿದ್ದೀನಿ ಯಾವ ಹಳ್ಳಿಗೆ ಅನುದಾನ ಕೊಟ್ಟು ನೋಡಿ ಈ ಎರಡು ಹಳ್ಳಿಗೆ ಹದಿನೈದು ದಿನದಲ್ಲಿ ಸರಿ ಸುಮಾರು ಎಂಟು ಲಕ್ಷ ಅಲ್ಲಿ ಎಂಟು ಲಕ್ಷ ಅಲ್ಲಿ ಹದಿನಾರು ಲಕ್ಷ ವಾಟರ್ ಫಿಲ್ಟರ್ ಹಾಕಿಸ್ತಾ ಇದ್ದೀನಿ ಒಂದು ಹದಿನೈದು ದಿನದಲ್ಲಿ ಈಗ ಜಾಗ ನೋಡಿ ಹಾಕಿಸ್ತೀನಿ ಇವ್ರು ಕೇಳಿರೋದಕ್ಕೆಲ್ಲ ನಾನು ಸ್ಪಂದಿಸ್ತೀನಿ ಅನುದಾನ ಎತ್ಕೊಂಡೆ ಹಳ್ಳಿಗಳಿಗೆ ಹೋಗ್ಬೋದು ನಾನು ಹೋಗಿರೋ ಹಳ್ಳಿಗಳಿಗೆಲ್ಲ ಅನುದಾನ ಹಾಕೊಂಡು ಬರ್ತಾ ಇದ್ದೀನಿ ಬಾರಿಗೆ ರಿಪೋರ್ಟ್ ಕಾರ್ಡನ್ನ ನಾನು ನಾನೇ ಪಬ್ಲಿಷ್ ಮಾಡಿರೋದು ಮಾಡಿ ನನಗೆ ಧೈರ್ಯ ಇದೆ ಡೇಟಾ ಕ ನೀವು ನೀವು ಬೆಂಗಳೂರು ನೋಡಿದ್ರೆ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ನಲವತ್ತು ಜನ ವರ್ಕ್ ಮಾಡ್ತಾರೆ ಟೀಮ್ ಇದೆ ಈಗ ನಾನು ಇವತ್ತು ಹಳ್ಳಿ ಹೋಗಿದ ತಕ್ಷಣ ಎಂಟೈರ್ ಇಲಾಖೆಗಳಿಂದ ನನ್ನ ಟೀಮ್ ರಿಪೋರ್ಟ್ ತರಿಸ್ಕೊಡುತ್ತೆ ಅದಕ್ಕೆ ಡೆಡಿಕೇಟೆಡ್ ಆಗಿ ನಲ್ವತ್ತು ಜನ ಇದ್ದಾರೆ ಒಬ್ಬೊಬ್ಬರಿಗೆ ಇಪ್ಪತ್ತು ಸಾವಿರ ಸಂಬಳ ಕೊಟ್ಟು ನಾನು ಎಂಟು ಲಕ್ಷ ರೂಪಾಯಿ ಅವ್ರಿಗೆ ಸ್ಯಾಲ್ರಿ ಕೊಡ್ತಾ ಇದ್ದೀನಿ ಅಮ್ಮ ಆ್ಯಂಬುಲೆನ್ಸು ಡೇಟಾ ಮ್ಯಾನೇಜ್ಮೆಂಟು ಯಾವ ಹಳ್ಳಿ ಅಪ್ಪು ನಾವೇನಂದ್ರೆ ಮಾಡೋದನ್ನ ಪ್ರತಿಯೊಂದನ್ನು ನಾವು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಪೊಲಿಟಿಕಲ್ ಸ್ಟ್ರಾಟಜಿ ಇರುತ್ತೆ ನನಗೆ ಅಂತ ಒಂದು ರಾಜಕಾರಣದ ನನಗೊಂದು ಇದಿರುತ್ತೆ ಹಿಂಗ್ ನಡೆಸಬೇಕು ಅಂತ ನಾವು ಕಾಮನ್ ಮ್ಯಾನಿಗೆ ರೀಚ್ ಆಗ್ತಾನೇ ಇದ್ದೀವಿ ಊರು ಡೀಟೇಲ್ಸ್ ಇಟ್ಕೊಂಡೇ ಇದ್ದೀವಿ ಎಲ್ಲ ಇಟ್ಕೊಂಡು ಪ್ರತಿಯೊಂದು ಸರ್ವೆ ಮಾಡಿ ನಾವು ಹಳ್ಳಿಗೆ ಬರ್ತಾ ಇದೀವಿ ಎಲ್ಲ ಚೆನ್ನಾಗ್ ಆಗ್ತಿದೆ ಸರ್ ಅಲ್ಲಿ ಒಂದು ಮೂರು ಮನೆ ತೋರಿಸಿದ್ರು ಮೂರು ಮನೆ ನೋಟ್ ಮಾಡ್ಕೊಂಡಿದ್ದೀನಿ ಅದನ್ನ ಮಾಡೋ ಪ್ರಯತ್ನ ಪಡೆದಿದ್ರು ಎಲ್ಲಿದೆಯೋ ಅಲ್ಲೆಲ್ಲ ನಾನು ಹಳ್ಳಿಗೆ ಹೋಗಿ ಅವ್ರ ಕಷ್ಟ ಕೇಳಿ ಸ್ಪಂದಿಸ್ತೀನಿ ಸರ್ ಮೇನು ಬೋಡ್ನಾಗೇನ ಹಳ್ಳಿಯಲ್ಲಿ ಮೂರು ರಸ್ತೆ ಕೇಳಿದ್ರು ಎಲ್ಲ ಅದು ಮನೆಗಳು ಕಟ್ಟಿಬಿಟ್ಟಿದ್ದಾರೆ ಅವ್ರನ್ನೆಲ್ಲ ಕೂರ್ಸಿ ಮಾತುಕತೆ ಮಾಡಿ ರಾಜಿ ಮಾಡಿದ್ದೀನಿ ಆ ಮೂರು ರಸ್ತೆನೂ ಹಾಕ್ಕೊಡ್ತೀನಿ ಎಲ್ಲ ಜನರ ಸಾಮಾನ್ಯರ ಕಷ್ಟ ಸ್ಪಂದಿಸ್ತೀವಿ ಸ್ಮಶಾನ ನಾನು ಮಾಡಿಸ್ತೀನಿ ಆದಷ್ಟು ಬೇಗ ಮಾಡಿಸ್ತೀನಿ ಆದಷ್ಟು ಬೇಗ ಮಾಡಿಸ್ತೀನಿ ನಗರಸಭೆ ಆರು ಜನ ಏನು ಅನರ್ಹರಾಗಿದ್ರು ಅವರು ಸ್ಟೇ ಅದೇನಾಗುತ್ತೆ ಅವ್ರನ್ನೇ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ಸ್ ಅದು ಇದು ಏಳು ದಿನಕ್ಕೆ ಮಾತ್ರ ಕೊಟ್ಟಿದ್ದಾರೆ ನಮಗೆ ವೇಟ್ ಹಾಕಿದ್ದೀವಿ ಏಳು ದಿನಕ್ಕೆ ಮಾತ್ರ ಸ್ಟೇ ಮತ್ತೆ ವೆಕೇಟ್ ಆಗುತ್ತೆ ನಮ್ಮ ನಗರಸಭೆ ಖಂಡಿತವಾಗೂ ಅಡ್ಮಿನಿಸ್ಟ್ರೇಟ್ರ್ ಬರ್ತಾರೆ ನನ್ನ ಧೈರ್ಯನೇ ಜನಸಾಮಾನ್ಯರು ನಾನು ಕೆಲಸ ಮಾಡ್ತಿದ್ದೀನಿ ಅವ್ರ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೀನಿ ಅವರು ಹೇಳ್ಬೋದಲ್ಲ ಅವರು ನನಗೆ ಆರು ತಿಂಗಳು ಕೊಡಿ ಅಂದರು ನಾನು ಅವ್ರಿಗೆ ಟೈಮ್ ಕೊಡ್ತೀನಿ ಆರು ತಿಂಗಳು ಟೈಮ್ ತೊಗೊಳ್ರಪ್ಪ ಆರು ತಿಂಗಳು ಟೈಮ್ ತಗೊಂಡು ಪಬ್ಲಿಷ್ ಮಾಡೋದಿ ಮಾಡಿ ಇಲ್ಲಾಂದರೆ ನಾನು ಪ್ರತಿಯೊಬ್ರು ಮನೆ ಮುಂದೆ ಹೋಗಿ ಕೇಳ್ತೀನಿ ಇವತ್ತಿಗೆ ನನಗಿರೋ ಇನ್ಫಾರ್ಮೇಷನ್ ಇನ್ನೂರು ನಲ್ವತ್ತು ಇನ್ನೂರೈವತ್ತು ಆಗಿದ್ದಾರೆ ರಿಜಿಸ್ಟ್ರೇಷನ್ ಮುನ್ನೂರು ಜನರ ಮೇಲೆ ಆಗಿದ್ದಾರೆ ಅಟೆಂಡೆನ್ಸ್ ಅಷ್ಟಿದೆ ನಾನೀಗ ಇದು ಮೇಲೆ ಇವತ್ತು ಎರಡು ಅವರ್ ಕ್ಲಾಸ್ ಹಾಕೊಂಡಿದ್ದೀನಿ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ನಾನು ಇವತ್ತು ಜೆನೆಟಿಕ್ಸ್ ಅಂತ ಒಂದು ಪಾಠ ಮಾಡ್ತಾ ಇದ್ದೀನಿ ಲೆವೆನ್ ಟು ಒನ್ ನನ್ನ ಮಕ್ಳಿಗೆ ಪಾಠ ಮಾಡ್ತೀನಿ ನಾನು ಕ್ಲಾಸಸ್ ತೊಗೊತೀನಿ ಈಗ ಹಳ್ಳಿ ವಿಸಿಟ್ ಆದ್ಮೇಲೆ ಹಾಂ ಹಾಂ ಅದಕ್ಕೆ ಬುಕ್ಕು ತಗೊಂಡ್ಬಂದಿದ್ದೀನಿ ಕಾರಣ ಹೋಗಿ ಓದ್ಕೊಂಡೋಗಿ ಎರಡು ಅವರ್ ಪಾಠ ಮಾಡಬೇಕಲ್ಲ ಬಡವ್ರ ಮಕ್ಳು ಚೆನ್ನಾಗಿ ಆಗಬೇಕಲ್ಲ ಯುಗಾದಿ ಎರಡು ವರ್ಷದಿಂದ ಇಂಥ ಯುಗಾದಿ ದಿನನೇ ನನ್ನ ಹೆಸರು ಪ್ರಸ್ತಾಪ ಆಗಿದ್ದು ಆವತ್ತು ನನ್ನಣೆ ಬರದಲ್ಲಿ ಹೊಸ ಜೀವನ ಸ್ಟಾರ್ಟ್ ಆಯಿತು ಅದಕ್ಕೆ ಇವತ್ತು ಪ್ರತಿಯೊಂದು ಒಬ್ಬರು ಬಾಳಲ್ಲೂ ಅಂದರೆ ಸ್ಪೆಷಲಿ ಬಡವ್ರ ಲೈಫಲ್ಲಿ ಒಂದಷ್ಟು ಡಿಫ್ರೆನ್ಸ್ ಥರ ಪ್ರಯತ್ನ ಪಡ್ತಿದ್ದೀನಿ ಎಲ್ಲ ಒಳ್ಳೆಯದಾಗಲಿ ಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸ್ಗೆ ಯೂತ್ಸ್ಗೆ ಒಂದೇ ಹೇಳೋದು ಧೈರ್ಯವಾಗಿರಿ ನಮ್ಗೆ ಹೊಸ ವರ್ಷ ಅಂದರೆ ಯುಗಾದಿ ನ್ಯೂ ಇಯರ್ ಅಲ್ಲ ಪ್ರಯತ್ನ ಪಡಿ ಕಿವಿ ಚೆನ್ನಾಗಿ ಮುಚ್ಕೊಳ್ಳಿ ಯಾರು ಏನು ಅಂದ್ಕೊಂಡ್ರೂ ಕೇಳಿಸ್ಕೊಬೇಡಿ ಸೋಷಿಯಲ್ ಮೀಡಿಯಾದಲ್ಲಿ ಏನು ಬಂದರೂ ತಲೆ ನೀವೇನೋ ಡಿಸೈಡ್ ಮಾಡಿ ಬರ್ದಿರೋ ಪರೀಕ್ಷೆಯಲ್ಲಿ ರ್ಯಾಂಕ್ ಬರಬೇಕಾ ಬರಬೇಕಷ್ಟೆ ಕೈ ಹಾಕಿರೋ ಬಿಸ್ನೆಸ್ಸಲ್ಲಿ ಗೆಲ್ಲಬೇಕಾ ಗೆಲ್ಲಬೇಕಷ್ಟೆ ನೀವು ಹಾಕೋ ಪ್ರಯತ್ನದಲ್ಲಿ ಯಶಸ್ವಿ ಆಗ್ಬೇಕು ಅಷ್ಟೇ ಕಣ್ಣು ಮುಂದೆ ಇರಬೇಕು ಯಾವುದು ತಲೆ ಕೆಡಿಸ್ಕೋಬೋದು ಬಾಗ್ನಿವೆಲ್ಲ ಅಂತ ಒಂದು ಗಿಡ ಇದೆ ಆ ಗಿಡದ ವಿಶೇಷತೆ ಏನು ಗೊತ್ತಾ ಸರ್ ಬಾಗ್ನಿವೆಲ್ಲದು ನೀವು ನೀರು ಹಾಕಿದ್ರೆ ಎಲೆ ಬಿಡುತ್ತೆ ನೀರು ಹಾಕಲಿಲ್ಲ ಅಂದರೆ ಫ್ಲವರ್ ಬಿಡುತ್ತೆ ಯಾಕೆ ಗೊತ್ತಾ ನೀವು ನೀರು ಹಾಕದೇ ಇದ್ದಾಗ ಆ ಬಾಗ್ ನೀವೆಲ್ಲ ಫ್ಲವರ್ ಬಿಡುತ್ತೆ ಯಾಕೆ ಅಂದರೆ ಕುಕ್ಸಟ್ಟೆ ನನಗೆ ಯಾವನು ನೀರು ಹಾಕಬೇಡಿ ನಾನು ಬ್ಯೂಟಿಫುಲ್ ಆದ ಫ್ಲವರ್ ಬಿಡ್ತೀನಿ ಅದನ್ನ ನೋಡ್ಕೊಂಡು ನೀರು ಹಾಕಿ ನಿಮ್ಮ ಪುಕ್ಸಟ್ಟೆ ನೀರು ನನಗೆ ಯಾಕೆ ಅಂತ ಆಫ್ಟರ್ ಆಲ್ ಒಂದು ಹೂವಾನೇ ಸ್ವಾಭಿಮಾನದಿಂದ ಕೆಚ್ಚದೆಯಿಂದ ಹೇಳಬೇಕಾದ್ರೆ ಆ ರೆಡಿ ಕಟ್ಔಟ್ಗಳು ನಮಗೆ ಆ ಸ್ವಾಭಿಮಾನ ಅಂದ್ರೆ ಹೇಗೆ ನನ್ನನ್ನು ಇಷ್ಟಪಡೋ ನನ್ನ ಕ್ಷೇತ್ರದ ಯುವಕರಿಗೆ ಹೇಳೋದು ಇಷ್ಟೇ ದೊಡ್ಡದಾಗಿ ಯೋಚನೆ ಮಾಡಿದ್ರು ಜೀವನದಲ್ಲಿ ಏನೋ ಒಂದು ಆಗ್ತೀಯಾ ಭಯ ಬೀಳ್ಬೇಡ ಯಾವುದಕ್ಕೂ ತಲೆಗೆಡ್ಸ್ಕೊಬೇಡ ನೀನು ಅಂದ್ಕೊಂಡಿದ್ದು ರೀಚ್ ಆಗೋದೇ ಮುಖ್ಯ ಬೈಕೊಳ್ಳೋನು ಬೈಕೊತೇ ಇರ್ತಾನೆ ಬೈಸ್ಕೊಳ್ಳೋನೆ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗ್ತಾನೆ ಸರಿ